Hi hello welcome back to Bhuvana YouTube channel. ಇವತ್ತಿನ ಹಿತ್ಕಿದ ಅವರೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಇಡ್ಲಿಗೆ, ದೋಸೆಗೆ, ಅನ್ನಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮೊದಲು ಕಾಳನ್ನು ನೆನೆ ಇಟ್ಟಿರಬೇಕು. ಮಾರ್ನಿಂಗ್ ನೆನೆ ಇಟ್ಟು ಈವ್ನಿಂಗ್ ಈ ರೀತಿಯಾಗಿ ಇತ್ಕಿದ ನೀರಿನಲ್ಲಿ ಇತಿಕ್ಕಿ ತೆಗೆದಿಟ್ಕೊಂಡಿರೋದು, ಸಿಪ್ಪೆ ತೆಗೆದಿಟ್ಕೊಂಡಿರೋದು. ಒಂದು ಕುಕ್ಕರ್ಗೆ ಇದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ, ಆಲೂಗೆಡ್ಡೆನ ಅದ್ರ ಜೊತೆಗೆ ಮಿಕ್ಸ್ ಮಾಡಬೇಕು.
ಇದನ್ನೆಲ್ಲ ನೀಟಾಗಿ ಹಾಕಿ ಕುಕ್ಕರ್ಗೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀವಿ ಇದ್ರ ಜೊತೆಗೇ.
ಆಮೇಲೆ ದಪ್ಪ ಉಪ್ಪು ಒಂದು ಅರ್ಧ ಸ್ಪೂನ್ ಹಾಕಿ ಇದನ್ನು ಒಂದು ವಿಷಲ್ ಹೊಡೆಸ್ಬೇಕು. ಇದು ಈ ರೀತಿಯಾಗಿ ಬೆಂದಿದೆ ನೋಡಿ ಒಂದು ವಿಷಲ್ ಹೊಡೆಸಿದ ಮೇಲೆ. ಆಮೇಲೆ ಖಾರಕ್ಕೆ ಒಣ ಬ್ಯಾಡಗಿ ಮೆಣಸಿನ್ಕಾಯಿ, ಕೊ ಹಸಿ ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಕಾ ಸಾಂಬಾರು ಪುಡಿ ಬೆ ಹಾಕಿ ನೀಟಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕು ಖಾರನ. ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಈರುಳ್ಳಿ ಹಾಕ್ಕೊಂಡಿರೋದು. ಮತ್ತು ಬೇಯಿಸಿಟ್ಕೊಂಡಿರೋದಕ್ಕೆ ಇದನ್ನು ಖಾರ ಹಾಕಿ ಹುಣಸೆ ಹುಳಿ ಹಿಂಡಬೇಕು. ಆಮೇಲಿಂದ ಒಂದು ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ ಜಬ್ಬಿಟ್ಕೊಂಡಿರೋದು, ಸಾಸಿವೆ ಹಾಕಿ ಸಾಂಬಾರನ್ನ ಆಲ್ರೆಡಿ ಮಿಕ್ಸ್ ಮಾಡಿರ್ತಾರ ಖಾರನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಕುದಿ ಕುದಿಸಿದ್ರೆ ಸಾಂಬಾರು ರೆಡಿಯಾಗಿದೆ. ಇತ್ಕಿದ ಅವರೆಕಾಳು ಸಾಂಬಾರು ತುಂಬ ಟೇಸ್ಟಿಯಾಗಿತ್ತು. ನೀವೆಲ್ಲರೂ ಒಮ್ಮೆ ಟ್ರೈ ಮಾಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.